ದಾಂಡೇಲಿಯಲ್ಲಿ ನಿಗದಿತ ಸಮಯಕ್ಕೆ ಹೊರಡದ ದಾಂಡೇಲಿ ಯಲ್ಲಾಪುರ ಬಸ್, ಆಕ್ರೋಶ ವ್ಯಕ್ತಪಡಿಸಿದ ಪ್ರಯಾಣಿಕರು. ದಾಂಡೇಲಿ ನಗರದ ಕೇಂದ್ರ ಬಸ್ ನಿಲ್ದಾಣದಿಂದ ಪ್ರತಿದಿನ ಬೆಳಿಗ್ಗೆ 8 ಗಂಟೆ 45 ನಿಮಿಷಕ್ಕೆ ಹೊರಡಬೇಕಾದ ದಾಂಡೇಲಿ ಯಲ್ಲಾಪುರ ಶಿರಸಿ ಬಸ್ ಇಂದು ಶುಕ್ರವಾರ ನಿಗದಿತ ಸಮಯಕ್ಕೆ ಹೊರಡದೆ ಸುಮಾರು 1 ಗಂಟೆ 15 ನಿಮಿಷದ ನಂತರ ಹೊರಟಿರುವುದರಿಂದ ಪ್ರಯಾಣಿಕರಿಗೆ ತೀವ್ರ ತೊಂದರೆಯಾಗಿ ಸಾರಿಗೆ ಘಟಕದ ನಿರ್ಲಕ್ಷ್ಯದ ಬಗ್ಗೆ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಎಂದಿನಂತೆ ಬೆಳಿಗ್ಗೆ 8 ಗಂಟೆ 45 ನಿಮಿಷಕ್ಕೆ ಹೊರಡಬೇಕಾದ ಬಸ್ ದುರಸ್ತಿಯ ಹಿನ್ನೆಲೆಯಲ್ಲಿ ಮತ್ತೆ ಸಾರಿಗೆ ಡಿಪೋಗೆ ಹೋಗಿ ದುರಸ್ತಿ ಮಾಡಿಕೊಂಡು 10 ಗಂಟೆಗೆ ಬಸ್ ನಿಲ್ದಾಣಕ್ಕೆ ಬಂದಿದೆ. ಆ ನಂತರ ಪ್ರಯಾಣಿಕರು ಸಾರಿಗೆ ಘಟಕದ ನಿರ್ಲಕ್ಷ್ಯಕ್ಕೆ ಹಿಡಿಶಾಪವನ್ನು ಹಾಕಿ ಬಸ್ಸನ್ನು ಹತ್ತಿದ್ದಾರೆ. ಸಾರಿಗೆ ಡಿಪೋದಿಂದ ಬಸ್ ನಿಲ್ದಾಣಕ್ಕೆ ಬಸ್ ಬರುವ ಮುನ್ನವೇ ಬಸ್ಸನ್ನು ಸರಿಪಡಿಸಿ ನಿಲ್ದಾಣಕ್ಕೆ ತರಬೇಕೇ ವಿನಃ ಬಸ್ ನಿಲ್ದಾಣಕ್ಕೆ ಬಂದ ನಂತರ ಮತ್ತೆ ದುರಸ್ತಿಗೆ ಕೊಂಡೋಗುವುದು ಎಷ್ಟರ ಮಟ್ಟಿಗೆ ಸರಿ ಎಂಬ ಪ್ರಶ್ನೆ ಸಾರ್ವಜನಿಕ ವಲಯದಲ್ಲಿದೆ. ಕೆಟ್ಟು ಹೋದ ಬಸ್ಸನ್ನು ದುರಸ್ತಿ ಮಾಡಿ ಅದನ್ನೇ ಕಳುಹಿಸುವ ಬದಲು ನಿಗದಿತ ಸಮಯಕ್ಕೆ ಬದಲಿ ಬಸ್ಸನ್ನು ಒದಗಿಸಿಕೊಡುವ ನಿಟ್ಟಿನಲ್ಲಿ ಸಾರಿಗೆ ಇಲಾಖೆ ಇನ್ನು ಮುಂದೆಯಾದರೂ ಅಗತ್ಯ ಕ್ರಮವನ್ನು ಕೈಗೊಳ್ಳಬೇಕಾಗಿದೆ. ಎಲ್ಲಿ ಹೋಗುವವರು ಸರ್?
ಶಿರಸಿ ಸರ್.
ಯಾಕೆ ಲೇಟ್ ಆಯ್ತು?
ಬಸ್ ಏನೋ ರಿಪೇರಿ ಇದೆ ಅಂತ ಹೇಳಿ ಇಲ್ಲಿ ನಿಲ್ಸಿದ್ದ ಬಸ್ಸನ್ನು ಡಿಪೋಗೆ ಒಯ್ದಿದ್ದಾರೆ. ಬಟ್ ಇನ್ನೂವರೆಗೂ ಬರಲಿಲ್ಲ.
ಎಷ್ಟೊತ್ತಾಯ್ತು ನೀವು ಬಂದು?
ನಾನು ಬಂದು 1.5 ತಾಸು ಆಯ್ತು.
ಬಸ್ ಆ್ಯಕ್ಚುಲಿ ಎಷ್ಟು ಗಂಟೆಗೆ ಹೊರಡಬೇಕು?
ಆ್ಯಕ್ಚುಲಿ 8:45ಕ್ಕೆ ಹೊರಡಬೇಕಾಗಿತ್ತು.
8:45ಕ್ಕೆ.
8:45ಕ್ಕೆ.
ಈಗ ಟೈಮ್ ಎಷ್ಟಾಯ್ತು ಸರ್?
ಟೈಮು ನೋಡ್ರಿ ಇಲ್ಲಿ, ಇನ್ನೂವರೆಗೆ ಎಷ್ಟು ಟೈಮ್ ವೇಟ್ ಮಾಡಬೇಕಾಯ್ತು ನಾವು. 10 ಗಂಟೆ ಆಯ್ತು ಈಗ ಈಗಾಗಲೇ.
ತಮ್ಮ ಹೆಸರು?
ನದಾಫ್ ಅಂತ.
ಪ್ರತಿದಿನ ಈ ಸಮಸ್ಯೆ ಇದೆಯಾ?
ಪ್ರತಿದಿನ ಈ ಟೈಪ್ ಇಲ್ಲ, ಆದರೂ ಇವತ್ತಿನ ದಿವಸ ಹಿಂಗಾಗಿದೆ. ಆದರೂ ಪದೇ ಪದೇ 2 ದಿವಸದ ಟ್ರೈನಿಂಗ್ನಲ್ಲಿ ಇದೇ ರೀತಿ ಆಗ್ತಾ ಇದೆ.
ನೀವು ಡೈಲಿ ಇಲ್ಲಿಂದ ಸಿರ್ಸಿ ಎಲ್ಲ
ಇಲ್ಲಿಂದ ಸಿರ್ಸಿ ಅದು ಆಫೀಸ್ನಲ್ಲಿ ಹೋಗಿ ಆಗ್ತದೆ. Education department.
ಎಲ್ಲಿಗೆ ಹೋಗುವವರು ನೀವು? ಎಷ್ಟೊತ್ತಾಯ್ತು ಇಲ್ಲಿ ಬಂದು?
2 ತಾಸು. 7:30ಗೆ ಬಂದಿದ್ದೆವು. 7:30 ಬಸ್ ಮಿಸ್.
ಎಲ್ಲಿಂದ ಬಂದ್ರಿ?
ನಾನು ನಿನ್ನೆ ಹಳ್ಳಿಯಿಂದ ಬಂದಿದ್ದು. ಇಲ್ಲಿ ನಂದು ರಿಲೇಟಿವ್ಸ್ ಮನೆಯಲ್ಲಿ ಬಂದಿದ್ದು. ರಾತ್ರಿ ಬೆಳಗ್ಗೆ ಇಲ್ಲಿ ಬಂದಿದ್ದು.
ತಮ್ಮ ಹೆಸರು?
ಅಫ್ವಾನ್.
ಇಲ್ಲಿ ಬಸ್ ನಿಲ್ದಾಣದಿಂದ ಯಲ್ಲಾಪುರ ಸಿರ್ಸಿಗೆ ಹೋಗಬೇಕಾದಂತಹ ಬಸ್ ಇದೀಗ 10 ಗಂಟೆ ಸುಮಾರಿಗೆ ಬಸ್ ನಿಲ್ದಾಣಕ್ಕೆ ಬಂದಿರುವಂಥದ್ದನ್ನು ನಾವು ಗಮನಿಸಬಹುದು. 8:30 ಗಂಟೆಗೆ ಪ್ರಯಾಣಿಕರು, ಯಲ್ಲಾಪುರ ಸಿರ್ಸಿಗೆ ಹೋಗುವಂತಹ ಪ್ರಯಾಣಿಕರು ಬಂದು ಬಸ್ ನಿಲ್ದಾಣದಲ್ಲಿ ನಿಂತಿದ್ದರು.
ಬಸ್ ಕೆಟ್ಟೋಗಿದೆ ಅಂತೇಳಿ ದುರಸ್ತಿಗೆ ಹೋಗಿತ್ತು. ಇದೀಗ 10 ಗಂಟೆಗೆ ಬಸ್ ಬಂದಿದೆ. ಅಂದರೆ ಸಾಧಾರಣ 1 ಗಂಟೆ 15 ನಿಮಿಷ ಬಸ್ ತಡವಾಗಿರುವಂಥದ್ದನ್ನು, ತಡವಾಗಿ ಬಂದಿರುವಂಥದ್ದನ್ನು ಗಮನಿಸ್ಬೋದು. 8:45ಕ್ಕೆ ಹೊರಡಬೇಕಾದಂಥ ಬಸ್ಸು 10 ಗಂಟೆಗೆ ಬಸ್ ನಿಲ್ದಾಣಕ್ಕೆ ಬಂದಿದೆ. ಇನ್ನೊಂದು ಇಲ್ಲಿ ಒಂದು 5-10 ನಿಮಿಷ ಆಗ್ಬೋದು. ಒಟ್ಟಿನಲ್ಲಿ ಸಮಯವನ್ನು ನಿಗದಿತ ಸಕಾಲಕ್ಕೆ, ನಿಗದಿತ ಕ್ಲಪ್ತ ಸಮಯಕ್ಕೆ ಬಿಡಬೇಕಾದಂತಹ ಬಸ್ಸು ತಡವಾಗಿ ಬಿಡ್ತಾ ಇರುವಂಥದ್ದನ್ನು ನಾವು ಗಮನಿಸ್ಬೋದು. ಒಟ್ಟಿನಲ್ಲಿ ದಾಂಡೇಲಿ ಸಾರಿಗೆ ಘಟಕದ ಬಹಳಷ್ಟು ಬಸ್ಸುಗಳು ಈ ರೀತಿಯ ಸಮಸ್ಯೆಗಳು ಆಗ್ತಾ ಇರುವಂಥದ್ದನ್ನು ನಾವು ಗಮನಿಸ್ತೀವಿ. ಪ್ರತಿ ಬಹುತೇಕ ದಿನಗಳಲ್ಲಿ ಇಲ್ಲಿಯ ಬಸ್ಸುಗಳು ಕ್ಲಪ್ತ ಸಮಯಕ್ಕೆ ಹೊರಡದೇ ಇರೋದರಿಂದ ಪ್ರಯಾಣಿಕರಿಗೆ ನಿಗದಿತ ಸಮಯಕ್ಕೆ ಅವರು ಮುಟ್ಟಬೇಕಾದಂಥ ಸ್ಥಳ ಮುಟ್ಟಲಿಕ್ಕೆ ಆಗದೇ ಇರುವುದರಿಂದ ಭಾಳಷ್ಟು ಗೊಂದಲಗಳು, ಗೊಂಜಲಗಳು, ಸಮಸ್ಯೆಗಳು ಆಗಿರುವಂಥದ್ದನ್ನು ಗಮನಿಸ್ತಾ ಇದ್ದೇವೆ. ನಾವು ಯಾಕೆ ಈ ಬಗ್ಗೆ ಹೆಚ್ಚಿನ ಕಾಳಜಿಯನ್ನು ವಹಿಸಬೇಕು ಅಂತೇಳಿದ್ರೆ, ಬಹುತೇಕ ವಿದ್ಯಾರ್ಥಿಗಳಿಗೆ ಶಾಲಾ ಕಾಲೇಜುಗಳಿಗೆ ಹೋಗ್ಲಿಕ್ಕೆ ಕೂಡ ಕಷ್ಟ ಆಗ್ತದೆ. ಕೆಲವೊಂದು ಸಲ ಬೇರೆ ಬೇರೆ ಪರೀಕ್ಷೆಗಳಿಗೆ ಹೋಗಬೇಕಾದಂತಹ ಅಭ್ಯರ್ಥಿಗಳಿಗೂ ಕೂಡ ಇದು ಅವರ ಭವಿಷ್ಯದ ಮೇಲೆ ಚೆಲ್ಲಾಟವಾಡುವಂತಹ ಸಾಧ್ಯತೆಗಳು ಕೂಡ ಕಂಡುಬರ್ತದೆ.